ದಿನದ ಹಿಂದೆ ಏನು ಕರ್ನಾಟಕ ರಾಜ್ಯದಲ್ಲಿ ಹನ್ನೊಂದು ಜನರ ಏನು ಬಲಿಯಾಯಿತು, ಇದಕ್ಕೆ ನೇರವಾಗಿರ್ತಕ್ಕಂಥ ಕಾರಣ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು. ಮುಖ್ಯಮಂತ್ರಿಗಳು ಟ್ವೀಟ್ ಮಾಡ್ತಾರೆ, ಉಪಮುಖ್ಯಮಂತ್ರಿಗಳು ಆರ್ ಸಿ ಬಿ ಫ್ಲಾಗ್ ಅನ್ನ ಇಟ್ಕೊಂಡು ಬೆಂಗಳೂರು ತುಂಬ ಕಾರ್ನಲ್ಲಿ ಓಡಾಡ್ತಾ ಜನರನ್ನ ಮೊಬಲೈಸ್ ಮಾಡ್ತಾರೆ. ಮುಖ್ಯಮಂತ್ರಿಗಳು ಟ್ವೀಟ್ ಮಾಡಿ ವಿಧಾನಸೌಧದ ಮುಂದೆ ಈ ತರ ಕಾರ್ಯಕ್ರಮ ಇದೆ, ನಾವು ಆರ್ ಸಿ ಬಿ ಟೀಮನ್ನ ಸನ್ಮಾನ ಮಾಡ್ತೀವಿ ಅಂತ ಹೇಳಿ ಟ್ವೀಟ್ ಮಾಡಿ ಮೀಡಿಯಾಕ್ಕೆ ದೊಡ್ಡ ಸುದ್ದಿಯಾಗಿ ಲಕ್ಷಾಂತರ ಜನ ಕರ್ನಾಟಕದಿಂದ ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರೆ. ಸೊ ಈ ತರ ನೀವು ಕರೆದಾಗ ಬಂದಿರತಕ್ಕಂಥ ಲಕ್ಷಾಂತರ ಜನಕ್ಕೆ ಕೂತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಬೇಕೋ ಮಾಡಬಾರ್ದು? ಯಾರಿಗಾದ್ರೂ ಅರ್ಥ ಆಗತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಎಷ್ಟು ಜನ ರಿಗೆ ಕೂತ್ಕೊಳ್ತಕ್ಕಂಥ ಕೆಪಾಸಿಟಿ ಇದೆ, ಎಷ್ಟು ಜನರಿಗೆ ಅಲ್ಲಿ ವ್ಯವಸ್ಥೆ ಮಾಡ್ಬೋದು, ಇದು ಯಾರಿಗಾದ್ರೂ ಅರ್ಥ ಆಗತ್ತೆ. ಇದು ಲಿಮಿಟ್ ಮೀರಿ ಬಹುಶಃ ಚಿನ್ನಯ್ಯ ಸ್ವಾಮಿ ಸ್ಟೇಡಿಯಂನ ಮೂವತ್ ಮೂವತ್ತೈದು ಸಾವಿರ ಜನ, ನನ್ನ ಪ್ರಕಾರ ಅದರ ಒಂದು ಎಂಟರಷ್ಟು ಜನ ಬಂದಿದ್ದಾರೆ. ಸೆವೆನ್ ಏಯ್ಟ್ ಟೈಮ್ಸ್ ಮೂರು ಲಕ್ಷ ಜನ. ಸೊ ಇಂಥ ಸಂದರ್ಭದಲ್ಲಿ ವಿಧಾನಸೌಧದಲ್ಲೂ ಕೂಡ ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳೇ ಹೇಳ್ದಂಗೆ ಮೋರ್ ದೆನ್ ಟೂ ಲ್ಯಾಕ್ಸ್ ಎಲ್ಲಿ ನಿಂತ್ಕೊಳ್ಳೋದು? ಸೊ ಹಂಗಾಗಿ ಆ ನೂಕು ನುಗ್ಗಲ್ನಲ್ಲಿ ಹನ್ನೊಂದು ಜನರ ಬಲಿದಾನ ಆಗಿದೆ, ಹನ್ನೊಂದು ಜನರ ಹತ್ಯೆ ಆಗಿದೆ ಉಸಿರಾಟದ ತೊಂದರೆಯಿಂದ. ಇಷ್ಟು ವ್ಯವಸ್ಥೆ ಮಾಡಕ್ ಆಗ್ತಿರ್ಲಿಲ್ವಾ? ಹಿಂದಿನ ದಿನ ರಾತ್ರಿ ನಮ್ಮ ಪೊಲೀಸರೆಲ್ಲ ಸುಸ್ತಾಗಿ ಹೋಗಿದ್ದಾರೆ. ಬೆಳಗ್ಗೆ ಐದು ಆರು ಗಂಟೆವರೆಗೆ ನಮ್ಮ ಪೊಲೀಸರೆಲ್ಲರೂ ರಾತ್ರಿ ವಿಜಯೋತ್ಸವ ಮಾಡಿರ್ತಕ್ಕಂಥ ಜನರನ್ನ ಮನೆಗೆ ವಾಪಸ್ ಕಳಿಸಿ ಹುಸ್ ಅಂತ ಹೋಗಿ ಮನೆಯಲ್ಲಿ ಹೋಗಿ ಮುಖ ತೊಳ್ಕೊಂಬರಕ್ಕಾಗತ್ತಾ? ಮತ್ತೆ ಎರಡು ಕಾರ್ಯಕ್ರಮ, ಒಂದಲ್ಲ ಎರಡು ಕಾರ್ಯಕ್ರಮ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದು ಕಾರ್ಯಕ್ರಮ, ವಿಧಾನಸೌಧದಲ್ಲಿ. ಯಾರಿಗೆ ಸೆಕ್ಯೂರಿಟಿ ಕೊಡಬೇಕು? ಯಾರಿಗೆ ಸೆಕ್ಯೂರಿಟಿ ಕೊಡಬೇಕು? ಯಾರಿಗೆ ವ್ಯವಸ್ಥೆ ಮಾಡಬೇಕು? ಈ ಒಂದು ಅವ್ಯವಸ್ಥೆಗೆ ಸಂಪೂರ್ಣ ಹೊಣೆ ಯಾರಪ್ಪ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು. ಇವ್ರಿಗೇನಾದ್ರು ನೈತಿಕತೆ ಇದ್ರೆ, ಇವ್ರಿಗೇನಾದ್ರು ಸಂವಿಧಾನದ ಬಗ್ಗೆ ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಇದ್ರೆ ಇವರು ರಾಜೀನಾಮೆಯನ್ನು ಕೊಡಬೇಕು. ಏನು ತಪ್ಪು ಮಾಡದೆ ಇರ್ತಕ್ಕಂಥ ಪೊಲೀಸರು ಬಲಿ ತಗೊಳ್ಳೋದ? ಏನ್ ಮಾಡಿದ್ರು ದಯಾನಂದ್ ಅವ್ರು ತಪ್ಪು? ಅವ್ರು ಹೇಳಿದ್ದಾರೆ ಮಾಡಕ್ಕಾಗೋದಿಲ್ಲ ಬೇಡ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಳಿದೆ.
ಬೇಕಾದ್ರೆ ಒಂದ್ ಮೂರ್ನಾಲ್ಕು ದಿನ ಬಿಟ್ಟು ಮಾಡ್ಬೋದು ಅಂತ ಹೇಳಿದೆ, ಆದ್ರೆ ಅದನ್ನ ಕೇಳಿಲ್ಲ. ತಮ್ಮ ಒತ್ತಡವನ್ನ ಹಾಕ್ಬಿಟ್ಟು ಕಾರ್ಯಕ್ರಮ ಆಗೋ ರೀತಿನಲ್ಲಿ ಮಾಡಿದ್ದಾರೆ. ಇದೆಲ್ಲ ಅವ್ಯವಸ್ಥೆಗೆ, ಹನ್ನೊಂದು ಜನರ ಬಲಿಗೆ, ಮತ್ತೆ ನೈನ್ ಸುಮಾರು ಒಂದು ಒಂದು ಐವತ್ತು ಅರವತ್ತು ಜನ ಹಾಸ್ಪಿಟಲೈಸ್ಡ್ ಆಗೋದಕ್ಕೆ ಎಲ್ಲದಕ್ಕೂ ಕಾರಣ ಈ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಏನೋ ಕೋರ್ಟ್ನಲ್ಲಿ P I P I L ದಾಖಲಾಗಿದೆ ಅಂತ ಹೇಳಿ ಸುಮ್ಮನೆ ಅಲ್ಲಿಗೋಸ್ಕರ ಅಲ್ಲಿಗೊಂದು ಏನೋ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಕ್ರಮ ತೆಗೆದುಕೊಂಡು ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಒಂದು ಮೂರು ಎಂಕ್ವೈರಿ. ಯಾವ ಸರ್ಕಾರನ ಯಾವ ಸರ್ಕಾರನಾರು ಮೂರ್ ಮೂರ್ ಎಂಕ್ವೈರಿ ಮಾಡುತ್ತಾ ಅಟ್ ಎ ಟೈಮ್? ಒಂದು ಒಬ್ರು ಡಿ ಸಿಗೆ ಎಂಕ್ವೈರಿ ಮಾಡೋದಕ್ಕೆ ಅಂತ ಅವರೇ ನೇಮಕ ಮಾಡ್ತಾರೆ, ಸಿ ಐ ಡಿ ಎಂಕ್ವೈರಿ ಮಾಡಬೇಕು ಅಂತ ಅವರೇ ಎಂಕ್ವೈರಿ ಮಾಡ್ತಾರೆ, ಮೂರನೇದು ಆ ಇದು ಏನು ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಮೂರ್ ಮೂರ್ ತನಿಖೆ, ಮೂರ್ ಮೂರ್ ತನಿಖೆ ಈ ಸರ್ಕಾರದಿಂದ.
ಪುನಃ ಪುನಃ ನ್ಯಾಯಮೂರ್ತಿ ಪುನಃ ಆಯೋಗ.
ಹಾಗಾಗಿ ಈ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಹಾಗಾಗಿ ಅಕಸ್ಮಾತ್ ಬಿಜೆಪಿ ಸರ್ಕಾರನೇ ಇದ್ದಿದ್ರೆ ಸಿದ್ದರಾಮಯ್ಯ ಅವರು ಏನ್ ರಾದ್ಧಾಂತ ಮಾಡಿರೋರು, ಮೊದ್ಲು ರಾಜೀನಾಮೆ ಕೊಡುವಂತ ಕೊಡಿ ಕೊಡಿ ಅಂತ ಹೇಳಿರೋರು. ಹಾಗಾಗಿ ಸಿದ್ದರಾಮಯ್ಯ ಅವರೇ ಮಾತೆತ್ತಿದ್ರು ಸಂವಿಧಾನ, ಮಾತೆತ್ತಿದ್ರು ಪ್ರಜಾಪ್ರಭುತ್ವ, ಮಾತೆತ್ತಿದ್ರು ನೈತಿಕತೆ ಅಂತ ಹೇಳ್ತಾ ಇದ್ರಲ್ಲ, ಕೊಡಿ ನಿಮಗೇನಾದ್ರು ನೈತಿಕತೆ ಇದ್ರೆ. ಡಿ ಕೆ ಶಿವಕುಮಾರ್, ನಿಮಗೇನಾದ್ರು ಪ್ರಜಾಪ್ರಭುತ್ವದ ಬಗ್ಗೆ, ಸಂವಿಧಾನದ ಬಗ್ಗೆ, ನಿಮ್ ರಾಹುಲ್ ಗಾಂಧಿ ಸಂವಿಧಾನದ ಬುಕ್ ಇಟ್ಕೊಂಡು ಎಲ್ಲ ತೋರಿಸ್ಕೊಂಡು ಓಡಾಡ್ತಾರಲ್ಲ, ಅದ್ರ ಬಗ್ಗೆ ಗೌರವ ಇದ್ಲು ಮೊದಲು ರಾಜೀನಾಮೆಯನ್ನ ಕೊಡಿ. ಪಾಪ ಅಮಾಯಕರು, ಮುಂದೆ ಭವಿಷ್ಯ ನೋಡ್ಬೇಕಾಗಿರ್ತಕ್ಕಂಥ ಮಕ್ಕಳು ಹನ್ನೊಂದು ಜನ, ಬೇಸರ ಅನ್ಸುತ್ತೆ. ಹಾಗಾಗಿ ಮೊದ್ಲು ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇವೆ. ಅದಕ್ಕೋಸ್ಕರ ಇವತ್ತು ನಾವು ದೂರನ್ನ ದಾಖಲಿಸೋದಕ್ಕೆ ಇಲ್ಲಿ ಬಂದಿದ್ವಿ, ಕಂಪ್ಲೇಂಟ್ ಕೊಡಕ್ ಬಂದಿದ್ವಿ. ಎಷ್ಟರ ಮಟ್ಟಿಗೆ ಎಫ್ ಐ ಆರ್ ಮಾಡ್ತಾರೆ ನೋಡೋಣ. ಪೊಲೀಸರು ಯಾರೇ ಕಂಪ್ಲೇಂಟ್ ಕೊಟ್ಟರು ಎಫ್ ಐ ಆರ್ ಮಾಡಬೇಕು ಅಂತ ಇದೆ ಸಂವಿಧಾನದಲ್ಲಿ. ಹಾಗಾಗಿ ಪೊಲೀಸರು ಎಫ್ ಐ ಆರ್ ಮಾಡಬೇಕು, ಆಮೇಲೆ ಅವ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತಾರೆ. ಹೌದು, ಸಿ ಎಂ ಮತ್ತೆ ಉಪ ಉಪ ಸಿ ಎಂ ಇಬ್ಬರ ಮೇಲೂ ಕೂಡ ಎಫ್ I R ಆಗ್ಬೇಕು.
ಎಸ್ ಎಸ್ ಗೃಹ ಗೃಹ ಸಚಿವರು ಗೃಹ ಸಚಿವರು
ಗೃಹ ಸಚಿವರ ಮೇಲೆ ಅವರು ಕೂಡ ರೆಸ್ಪಾನ್ಸಿಬಲ್, is also responsible. ಹಾಗಾಗಿ ಅವರಿಬ್ಬರು ಬಂದಾರೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅವರು ಬಂದೇ ಬರ್ತಾರೆ. ಈವನ್ ನನ್ ಕೇಳಿದ್ರೆ ಎಷ್ಟು ಆಂಬ್ಯುಲೆನ್ಸ್ ಬೇಕು, ಎಷ್ಟು ಡಾಕ್ಟರ್ಸ್ ಬೇಕು, ಇದೆಲ್ಲದಕ್ಕೆ ಗುಂಡು ದಿನೇಶ್ ಗುಂಡೂರಾವ್ ಏನ್ ಮಾಡಿದಾರೆ ನನಗೆ ಗೊತ್ತಿಲ್ಲ. ಏನಾರು ಮೀಟಿಂಗ್ ಮಾಡಿದ್ರ? ಏನ್ ಮಾಡಿದ್ರು ದಿನೇಶ್ ಗುಂಡೂರಾವ್?
ಸಾವಿರಾರು ಜನ ಮೊಬೈಲ್ ಕಳ್ಕೊಂಡಿದ್ದಾರೆ, ಬಂಗಾರ ಕಳ್ಕೊಂಡಿದ್ದಾರೆ.
ಹಾಗಾಗಿ ಈ ಸರ್ಕಾರ a height of negligence, a height of irresponsibility ನಾನು ಯಾವ ಸರ್ಕಾರದಲ್ಲೂ ಕೂಡ ನೋಡಿಲ್ಲ. ಹಾಗಾಗಿ ಮೊದಲು this government must go.